ನಮಸ್ಕಾರ ಎಲ್ರಿಗೂ. ನಾನು ಇವತ್ತು ದಾಳಿಂಬೆ ಹಣ್ಣಿನ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಎರಡು ದಾಳಿಂಬೆ ಹಣ್ಣು ತೊಗೊಂಡಿದ್ದೀನಿ. ತುಂಬ ಜನ ಮನೆಯಲ್ಲೇ ಮಾಡಿಕೊಂಡು ಕುಡಿತಾರೆ, ಹಾಗೆ ನಾನು ಕೂಡ ಮಾಡೋಣ ಅಂತೇಳ್ಬಿಟ್ಟು ದಾಳಿಂಬೆ ಹಣ್ಣಿತ್ತು, ಹಾಗಾಗಿ ಅದರ ಜ್ಯೂಸ್ ಮಾಡೋಣ ಅಂತೇಳಿ ತೊಗೊಂಡಿದ್ದೀನಿ ಎರಡನ್ನು. ಅದನ್ನು ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕಾಳನ್ನೆಲ್ಲ ನೀಟಾಗಿ ಬಿಡಿಸ್ಕೊಳ್ಳೋಣ ಅಂತ ಬಿಡಿಸ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರಿನ ನನ್ನ ಚಾನಲ್ನ ಹೊಸೊಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನನ್ನ ವಿಡಿಯೋನ ಬೇಗನೆ ನೋಡ್ಬೋದು. ಎಲ್ಲ ಕೇಳ್ತಿದ್ದು ಒಂದೇ ಅಂತ ಹೇಳಿದ್ನಲ್ಲ, ನಿಮಗೆ ಯೂಟ್ಯೂಬಿಂದ ದುಡ್ಡು ಬಂತಾ ಬಂತಾ ಅಂತ ಹೇಳ್ಬಿಟ್ಟು. ಇಲ್ಲ, ನನಗೆ ಇನ್ನೂ ಕೂಡ ದುಡ್ಡು ಬಂದಿಲ್ಲ. ಏಕೆ ಅಂದರೆ ಕೆಲವರಿಗೆ ಬೇಗ ಲಕ್ಕಿದ್ರೆ ಬೇಗನೆ ಅಮೌಂಟ್ ಬರುತ್ತೆ, ಕೆಲವರಿಗೆ ನಿಧಾನವಾಗಿ ಬರುತ್ತೆ. ಹಾಗಾಗಿ ನಾನು ಕೂಡ ನಿಧಾನವಾಗೇ ಬರಲಿ ಅಂತ ಹೇಳ್ಬಿಟ್ಟು ನಾನು ಇದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿಲ್ಲ. ಬೇರೆಯವರಿಗೆ ಸ್ವಲ್ಪನಾದರೂ ಯೂಸ್ ಆಗಲಿ, ಹಾಗೆ ನನಗೂ ಕೂಡ ಮೈಂಡ್ ಫ್ರೀ ಆಗಲಿ ಅಂತ ಹೇಳ್ಬಿಟ್ಟು ನಾನು ಇದನ್ನು ಸ್ಟಾರ್ಟ್ ಮಾಡಿ ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಿದ್ದಷ್ಟೇ, ಅಕ್ಕ ನಿನಗೆ ದುಡ್ಡು ಬಂತಾ, ಆಂಟಿ ನಿನಗೆ ದುಡ್ಡು ಬಂತಾ, ಯೂಟ್ಯೂಬಿಂದ ಮಾಡ್ತಾ ಇದ್ದೀರಲ್ಲ, ಇದರಿಂದ ನಿಮ್ಗೇನು ಸಿಗ್ತಾ ಇದೆ, ಸುಮ್ಮನೆ ಟೈಮ್ ವೇಸ್ಟ್ ಅಲ್ವಾ ಅಂಥೇಳಿ ಹೇಳ್ತಾನೆ ಇರ್ತೀರ ತುಂಬ ಜನ. ಅದಕ್ಕೆ ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ನನಗಿನ್ನೂ ದುಡ್ಡು ಬಂದಿಲ್ಲ. ಕಂಟಿನ್ಯೂ ವಿಡಿಯೋಸು ಆಗ್ತಾಯಿದ್ರೆ, ವಾಚ್ ಅವರ್ ಕಂಪ್ಲೀಟ್ ಆದರೆ ನಿಜವಾಗ್ಲೂ ನನಗೂ ಕೂಡ ಒಂದಲ್ಲ ಒಂದು ದಿನ ಅಮೌಂಟ್ ಬಂದೇ ಬರುತ್ತೆ, ಆ ನಂಬಿಕೆ ನನಗೆ ಇದೆ. ಅದಕ್ಕೆ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಬೇಕು, ವಿಡಿಯೋನ ಪೂರ್ತಿ ನೋಡಿ ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗೋಕ್ಕೆ ನನಗೆ ಸಹಾಯ ಮಾಡಿ. ಹಾಗೆ ಇದನ್ನೆಲ್ಲ ನಾನು ಕಾಳನ್ನೆಲ್ಲ ನೀಟಾಗಿ ತೆಗೆದಿನ, ಅದರಲ್ಲೆಲ್ಲ ಎಲ್ಲದನ್ನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ತೊಳೆದು ಇದನ್ನು ನೀಟಾಗಿ ಒಂದು ಸಲ ಈ ರೀತಿಯಾಗಿ ಮಾಡಿಕೊಂಡು ಆಮೇಲೆ ನಾನು ಇವತ್ತು ನಾನು ಫ್ರೂಟ್ಸ್ ಜ್ಯೂಸ್ ಮಾಡ್ತಾರಲ್ಲ ಆ ಜಾರಿ ನಾನು ಹಾಕ್ಕೊಳ್ತಾ ಇಲ್ಲ. ಇಲ್ಲಿ ಮಿಕ್ಸಿ ಜಾರ್ ಇರುತ್ತಲ್ವ, ನಾವೇನು ಸಾ ಮಾಮೂಲಿ ಅಡುಗೆ ಮಾಡಬೇಕಾದ್ರೆ ಸಾಂಬಾರು ಖಾರ ಅದನ್ನೆಲ್ಲ ರುಬ್ಕೊಳ್ತೀವಲ್ವ, ಆ ಜಾರಲ್ಲೇ ನಾನು ಇದನ್ನು ಜ್ಯೂಸ್ ಮಾಡೋಣ ಅಂತೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಅದು ಯಾಕೋ ಮೊನ್ನೆ ಜ್ಯೂಸ್ ಮಾಡಿದಾಗ ತುಂಬ ಸ್ವಲ್ಪ ಕೆಟ್ಟೋಗ್ಬಿಡ್ತು, ಹಾಗಾಗಿ ಜ್ಯೂಸ್ ಜಾರ್ ಬದಲಿ ನಾನು ಇದನ್ನು ಮಿಕ್ಸಿ ಜಾರಲ್ಲಿ ನಾನು ಇದನ್ನು ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಇದು ನೋಡಿ ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಮನೇಲಿ ಯಾವುದಾದ್ರೂ ಒಂದಿದ್ರೂ ಕೂಡ ನಾವು ಯೂಸ್ ಮಾಡ್ಕೋಬೋದು. ಹೆಣ್ಮಕ್ಳಿಗೆ ಅದೇ ಒಂದಿಲ್ಲ ಅಂದರೆ ಇನ್ನೊಂದರಲ್ಲಿ ಮ್ಯಾನೇಜ್ ಮಾಡೋದೆಲ್ಲ ಗೊತ್ತಿರುತ್ತಲ್ವ, ಹಾಗಾಗಿ. ನಾನು ಇದಕ್ಕೆ ಕಾಳುಗಳನ್ನೆಲ್ಲ ಹಾಕ್ಕೊಂಡಿದ್ದೀನಲ್ಲ, ದಾಳಿಂಬೆ ಕಾಳುಗಳು, ಅದಕ್ಕೆ ಒಂದು ಲೋಟ ಹಾಲು ಮತ್ತು ಒಂದು ಎರಡು ಸ್ಪೂನ್ ಆಗೋಷ್ಟು ನಾನು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಒಂದು ಎರಡು ಚಮಚ ಅಷ್ಟು ನಾನು ಹಾಕ್ಕೊಂಡಿದ್ದೀನಿ.
ಒಂದು ಹಣ್ಣು ಚೆನ್ನಾಗಿರಲ್ಲ ಅಂದರೆ ಇನ್ನೊಂದು ಹಣ್ಣನ್ನು ಕೂಡ ಬೇರೆ ಹಣ್ಣನ್ನು ಸುಲ್ಕೊಂಡು ಹಾಕಿದ್ದೆ. ಎರಡು ಹಣ್ಣು ಒಟ್ಟು ಇರೋದು ಇದರಲ್ಲಿ. ಹಾಗಾಗಿ ಇದನ್ನು ನಾನು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ತೀನಿ. ನೋಡಿರಿ ಯಾವ ರೀತಿಯಾಗಿ ಬಂದಿದೆ ಜ್ಯೂಸು ಅಂತೇಳ್ಬಿಟ್ಟು. ಇದನ್ನು ಚೆನ್ನಾಗಿ ಸೋಸ್ಕೋಬೇಕು. ಸೋಸ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ, ಅದರಲ್ಲಿ ಬೀಜ ಇರೋದೆಲ್ಲ ಬಾಯಿಗೆ ಹಾಗೇ ಸಿಗ್ತಾ ಇರುತ್ತೆ, ಜ್ಯೂಸ್ ಕುಡಿಯೋಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಈ ರೀತಿ ನಾನು ಜರಡಿಲಿ ಜ ಅದನ್ನೆಲ್ಲ ನೀಟಾಗಿ ಸೋಸ್ಕೊಂಡ್ಬಿಟ್ಟು ಆಮೇಲೆ ಲೋಟಕ್ಕೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಏಲಕ್ಕಿ ಅಲ್ಲ ಶುಂಠಿ ಪುಡಿ ಇರುತ್ತಲ್ವ, ಅದನ್ನು ನಾನು ಹಾಕ್ಕೊಂಡು ಕುಡಿತೀವಿ. ತುಂಬಾ ಚೆನ್ನಾಗಿ ಬರುತ್ತೆ. ಶುಂಠಿ ಪುಡಿ ಹಾಕಿದರೆ ಏಲಕ್ಕಿ ಶುಂಠಿ ಪುಡಿ ತುಂಬಾ ಚೆನ್ನಾಗಿ ಬರುತ್ತೆ. ಯಾವ ಜ್ಯೂಸ್ ಆದರೂ ಕೂಡ ಅಷ್ಟೇ, ನೀವು ಸ್ವಲ್ಪ ಆ್ಯಡ್ ಮಾಡಿಕೊಂಡ್ರೆ ಅದ್ರ ರುಚಿನೇ ಬೇರೆ ಇರುತ್ತೆ. ನೀವು ಕೂಡ ಏನಾದರೂ ಜ್ಯೂಸ್ ಮಾಡ್ತಾಯಿದ್ರೆ ಈ ರೀತಿ ಮಾಡಿ. ಇಲ್ಲ ಅಂದರೆ ಹಸಿ ಶುಂಠಿ ಇರುತ್ತಲ್ಲ, ಹಸಿ ಶುಂಠಿನಾದರೂ ನಾವು ಸ್ವಲ್ಪನ ಜಜ್ಜಿ ಅದಕ್ಕೆ ಹಾಕ್ಕೊಂಡ್ಬಿಟ್ರೆ ತುಂಬಾ ಟೇಸ್ಟಿ ಬರುತ್ತೆ. ಶುಂಠಿ ತಿನ್ನೋದ್ರಿಂದ ನಮಗೆ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಾವೆಷ್ಟು ಹಸಿ ಶುಂಠಿ ಬಳಸ್ತೀವೋ ಅಷ್ಟೂ ಕೂಡ ನಮಗೆ ಒಳ್ಳೆಯದು. ಯಶಸ್ಸು ಅನ್ನೋದು ಕೆಲವರಿಗೆ ಬೇಗ ಸಿಗುತ್ತೆ, ಕೆಲವರಿಗೆ ಲೇಟಾಗಿ ಸಿಗುತ್ತೆ. ಅದರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ತಾ ಹೋದರೆ ನಾವು ಏನನ್ನು ಕೂಡ ಸಾಧಿಸೋಕ್ಕಾಗೋದಿಲ್ಲ. ಆದರೂ ನಮ್ಮ ಪ್ರಯತ್ನನ ನಾವು ಕೈ ಬಿಡದೇನೆ ನಾವು ಮುಂದುವರ್ಸ್ಕೊಂಡು ಹೋಗಲೇಬೇಕು. ಯಾಕೆ ಅಂದರೆ ನಾವು ಒಂದು ಸಲ ಟ್ರೈ ಮಾಡಿ ಇನ್ನೊಂದು ಸಲ ಅದು ಬಿಟ್ಟರೆ ಯಾಕೋ ನಮಗೆ ವರ್ಕ್ ಆಗ್ತಾ ಇಲ್ಲ ಅಂತೇಳಿ ಬಿಟ್ಟರೆ ನಿಜವಾಗ್ಲೂ ಏನನ್ನೂ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದು ನನ್ನ ಎಕ್ಸ್ಪೀರಿಯೆನ್ಸ್ ಕೂಡ ಆಗಿದೆ. ಹಾಗಾಗಿ ಸತತ ಪ್ರಯತ್ನನ ನಾವು ಮಾಡಲೇಬೇಕು. ನಿರಂತರ ಪ್ರಯತ್ನ ಇದ್ದರೆ ನಮಗೆ ಯಶಸ್ಸು ನಿಜವಾಗ್ಲೂ ಸಿಕ್ಕೇ ಸಿಗುತ್ತೆ ಅಂತಾರಲ್ಲ, ಹಾಗಾಗಿ ನಾನು ಕೂಡ ಹಾಗಾಗಿ ನಾನು ಇದನ್ನು ಕೈ ಬಿಡದಲ್ಲೇ ನಾನು ಕೂಡ ಮುಂದುವರ್ಸ್ಕೊಂಡು ಹೋಗ್ತಾನೆ ಇದ್ದೀನಿ. ಯಾರು ಏನೇ ಅಂದರೂ ಕೂಡ ನಾನು ತಲೆ ಕೆಡಿಸ್ಕೊಳ್ತಾನೆ ಇಲ್ಲ. ತುಂಬ ಜನ ಹೇಳ್ತಾರೆ ಅದರಿಂದ ಏನೂ ಬರ್ತಾ ಇಲ್ಲ ಅಂದಮೇಲೆ ಯಾಕೆ ಮಾಡ್ತಾ ಇದೀಯ ನೀನು, ಬಿಟ್ಬಿಡು, ನಿನ್ನ ಕೈಲಿ ಆಗಲ್ವಾ ಬಿಟ್ಬಿಡು. ಕೆಲವ್ರದ್ದೆಲ್ಲ ಏನಾಗಿದೆ ಅಂದರೆ ಬೇಗನೆ ಮೋನ ಆನ್ ಆಗಿಬಿಡುತ್ತಲ್ವ, ಅವರು ಪೇಮೆಂಟ್ ತೊಗೊಳ್ತಾ ಇರ್ತಾರೆ. ಹಾಗಾಗಿ ತುಂಬ ಜನ ಹಿಂಗೆ ಹೇಳ್ತಾ ಇರ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ನಾನು. ಆಮೇಲೆ ಇದನ್ನೆಲ್ಲ ನೀಟಾಗಿ ನೋಡಿರಿ, ಜ ನಾನೆಲ್ಲ ನೀಟಾಗಿ ಸೋಸ್ಕೊಂಡಿದ್ದೀನಿ ಯಾವ ರೀತಿ ಆಗಿದೆ ಅಂತೇಳ್ಬಿಟ್ಟು. ನಾನು ಹಾಲು ಹಾಕಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ವೈಟ್ ಕಾಳಿತ್ತು, ಹಾಗಾಗಿ ಕಲರ್ ಸ್ವಲ್ಪ ಚೇಂಜ್ ಆಗಿದೆ. ಲೈಟ್ ಪಿಂಕ್ ಕಲರ್ ಬಂದಿದೆ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇವಾಗಲೇ ನಿಮಗೆ ಕುಡಿಬೇಕು ಅನಿಸುತ್ತೆ, ನಿಜವಾಗ್ಲೂ ಹೋಗಿ ಮಾಡ್ಕೊಂಡು ಕುಡೀರಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿರಿ, ನಾನು ಶುಂಠಿ ಪುಡಿನ ಹಾಕಿ ಮಾಡಿದ್ದೀನಲ್ಲ, ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ ನೋಡಿರಿ. ಜ್ಯೂಸ್ ರೆಡಿಯಾಗಿದೆ. ಯಾರಿಗೆ ಕುಡಿಬೇಕು ಅನಿಸಿದೆಯೋ ಬನ್ನಿ ನಮ್ಮ ಮನೆಗೆ ಬಂದು ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡಿಕೊಂಡು ಕುಡಿದು ಹೋಗಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.